ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಚಿತ್ರದುರ್ಗ ಶ್ರೀ ಕಲಾನಿಧಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ನಾಯಕನಹಟ್ಟಿಯವರ ಸಹಯೋಗದಲ್ಲಿ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ಬೀದಿ ನಾಟಕ ಪ್ರದರ್ಶಿಸುವ ಸಲುವಾಗಿ ಪಟ್ಟಣದ ಎಕೆ ಕಾಲೋನಿಯಲ್ಲಿ ಬೀದಿ ನಾಟಕ ಪ್ರದರ್ಶನ ಮಾಡಲಾಯಿತು. ಶ್ರೀ ಕಲಾನಿಧಿ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಮುಖ್ಯಸ್ಥ ಡಿ ರಾಜಣ್ಣ ಮಲ್ಲೂರಳ್ಳಿ ಮಾತನಾಡಿ, ಸರ್ಕಾರ ಆರೋಗ್ಯದ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ಇಂತಹ ಬೀದಿ ನಾಟಕಗಳ ಮೂಲಕ ಪ್ರದರ್ಶನವನ್ನ ಮಾಡಿ ಜಾಗೃತಿ ಮೂಡಿಸಲಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ 18 ವರ್ಷದೊಳಗೆ ತಮ್ಮ ಮಕ್ಕಳಿಗೆ ಬಾಲ್ಯ ವಿವಾಹವನ್ನ ಮಾಡಬಾರದು ಮತ್ತು ಬಾಲ್ಯ ವಿವಾಹವನ್ನ ತಡೆಯಬೇಕು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಇಂದು ಹೋಬಳಿಯ ಗೌಡಗೆರೆ, ಮಲ್ಲೂರಳ್ಳಿ, ಜಾಗನೂರಹಟ್ಟಿ, ಮುಸ್ಟಲಗುಮ್ಮಿ, ಅಬ್ಬೇನಹಳ್ಳಿ ಗ್ರಾಮಗಳಲ್ಲಿ ಬೀದಿ ನಾಟಕಗಳ ಮೂಲಕ ಪ್ರದರ್ಶನವನ್ನ ಮಾಡಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಗುತ್ತದೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಡಾಕ್ಟರ್ ವಾಸುದೇವ ಮೇಟಿ ಬಣದ ಹೋಬಳಿ ಅಧ್ಯಕ್ಷ ಡಾಕ್ಟರ್ ನಾಗರಾಜ್ ಮೀಸೆ, ನಿವೃತ್ತ ಪಿಡಿಒ ಎಕೆ ತಿಪ್ಪೇಸ್ವಾಮಿ, ಶಿಕ್ಷಕ ನಿಂಗಪ್ಪ, ಅಂಗನವಾಡಿ ಶಿಕ್ಷಕಿ ಲತಾಬಾಯಿ, ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಕಲಾತಂಡದ ಕಲಾವಿದರಾದ ಆಶಾ ಹೊನ್ನಳ್ಳಿ, ದೇವಿರಮ್ಮ, ತಿಮ್ಮನಹಳ್ಳಿ ಹಂಪಣ್ಣ, ಮಲ್ಲೂರಳ್ಳಿ ಗ್ರಾಮಸ್ಥರು ಇದ್ದರು.
ಕರ್ನಾಟಕ ಸರ್ಕಾರ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಿತ್ರದುರ್ಗ, ಶ್ರೀ ಕಲಾನಿಧಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ನಾಯಕನಹಟ್ಟಿ ಇವರ ಸಹಯೋಗದೊಂದಿಗೆ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಕುರಿತು ಕಾರ್ಯಕ್ರಮವನ್ನ ತಾಯಿ ಮತ್ತೆ ಮಗು ಸಂರಕ್ಷಣೆ ಹಾಗೂ ಕ್ಷಯ ರೋಗ, ಉಳಿದ ಆರೋಗ್ಯದ ಜಾಗೃತಿ ಕುರಿತು ಈ ಬೀದಿ ನಾಟಕ ಕಾರ್ಯಕ್ರಮವನ್ನ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ವತಿಯಿಂದ ತಮ್ಮ ಮುಂದೆ ಸಾದರಪಡಿಸಲಿದ್ದೇವೆ ಬಂಧುಗಳೇ. ಹಾಗಾಗಿ ಇವತ್ತು ತಾಯಿ ಮತ್ತೆ ಮಗು ಮರಣದ ಬಗ್ಗೆ ಒಂದು ಕಿರು ದೃಶ್ಯದ ನಾಟಕವನ್ನು ತಾವೆಲ್ಲರೂ ಆಲಿಸಿದ್ರ. ಹಾಗಾಗಿ ತಾವುಗಳೆಲ್ಲ ಕೂಡ ತಮ್ಮ ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನು ಕೊಡುವುದರ ಮುಖಾಂತರ ಅವರ ಆರೋಗ್ಯವನ್ನ ಸಂರಕ್ಷಣೆ ಮಾಡುವುದರ ಜೊತೆಗೆ ಉಳಿದ ಎಲ್ಲ ಆರೋಗ್ಯವನ್ನು, ಕ್ಷಯ ರೋಗ ಆಗಿರ್ಬೋದು ಹಾಗೂ ಕುಷ್ಠರೋಗ ಆಗಿರ್ಬೋದು, ಈ ತರದ ಅನೇಕ ಕಾಯಿಲೆಗಳಲ್ಲಿ ಜಾಗೃತಿಯನ್ನು ವಹಿಸಿ, ಈಗಾಗಲೇ ಹಕ್ಕಿ ಜ್ವರ ಅನ್ನುವಂಥದ್ದು ಈಗ ಪ್ರಾರಂಭಗೊಂಡಿದೆ. ಹಿಂದೆ ನಮಗೆ ಕರೋನಾ ಅಂತ ಇತ್ತು, ಇದರ ಜೊತೆಗೆ ಈಗ ಹಕ್ಕಿ ಜ್ವರ ಅನ್ನುವಂಥದ್ದು ಪ್ರಾರಂಭ ಆಗಿ ಈಗ ಅನೇಕ ಪಟ್ಟಣಗಳಲ್ಲಿ ಈಗಾಗಲೇ ಪ್ರಚಾರವಾಗ್ತಾ ಇದೆ. ಅದರ ಬಗ್ಗೆ ನಾವೆಲ್ಲರೂ ಕಾಳಜಿ ವಹಿಸಬೇಕಾಗ್ತದೆ.
ಇವತ್ತು ಹೋಬಳಿಯಲ್ಲಿ ಯಾವ್ಯಾವ ಹಳ್ಳಿಗಳಲ್ಲಿ ಈ ಬೀದಿ ನಾಟಕ ಪ್ರದರ್ಶನ ಮಾಡ್ತೀರಿ ಸರ್?
ಹೌದು ಬಂಧುಗಳೇ, ಇವತ್ತು ನಮ್ಮ ನಾಯಕನಹಟ್ಟಿ ಹೋಬಳಿಯಲ್ಲಿ ನಾಯಕನಹಟ್ಟಿ ಪ್ರಾರಂಭಗೊಂಡು ಎರಡನೇದಾಗಿ ಗೌಡಿಗೆರೆಯಲ್ಲಿ ಈ ಕಾರ್ಯಕ್ರಮವನ್ನ ಪ್ರಸ್ತುತಪಡಿಸಲಿದ್ದೇವೆ. ಆಗ ಈಗಾಗಲೇ ಜಾಗನರಟ್ಟಿಯಲ್ಲಿ ಒಂದು ತಾಯಿಯ ಮರಣ ಆಗಿದೆ ಮೊನ್ನೆ ಅನ್ನುವಂಥ ಒಂದು ಸುದ್ದಿಯನ್ನ ಗೊತ್ತಾಗಿ ಈಗ ಗೌಡಗೆರೆ ಇದರಿಂದ ಜಾಗನರಟ್ಟಿಯಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಮಲ್ಲೂರಹಳ್ಳಿಯಲ್ಲಿ ಇದೇ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತೇವೆ. ಜೊತೆಗೆ ಮುಷ್ಟಲಗುಮ್ಮಿ PSC ಸೆಂಟ್ರಲ್ಲಿ ಅಲ್ಲಿ ಸಹ ಈ ಆರೋಗ್ಯ ಇಲಾಖೆಯ ಕಾರ್ಯಕ್ರಮವನ್ನ ಪ್ರಸ್ತುತಪಡಿಸಲಿದ್ದೇವೆ. ಅದರ ಜೊತೆಗೆ ಅಬ್ಬನಹಳ್ಳಿಯಲ್ಲೂ ಕೂಡ ಈ ಕಾರ್ಯಕ್ರಮವನ್ನ ಪ್ರಸ್ತುತಪಡಿಸಲಿದ್ದೇವೆ. ಇಂದು ಈ ಇಲಾಖೆಯಿಂದ ಇಷ್ಟು ಹಳ್ಳಿಗಳಲ್ಲಿ ಈ ಕಾರ್ಯಕ್ರಮವನ್ನು ಈಗಾಗಲೇ ಸಾದರಪಡಿಸುವಂತ ಒಂದು ವ್ಯವಸ್ಥೆಯನ್ನ ನಮ್ಮ ಆರೋಗ್ಯ ಇಲಾಖೆ ಮಾಡಿದೆ ಬಂಧುಗಳೇ.